ಸರ್, ಈ ಪ್ರಕರಣವನ್ನು ಏನು ಮೂಡ ಪ್ರಕರಣ ಇದೆ, ಆ ಪ್ರಕರಣನ ಸಿ ಬಿ ಐ ಕೊಡಿ ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯದ ಏಕಸದಸ್ಯ ಪೀಠದಲ್ಲಿ ನಾವು ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ಸೊ ಮಾನ್ಯ ನ್ಯಾಯಾಲಯ ಸೊ ತ ಲೋಕಾಯುಕ್ತ ಅಧಿಕಾರಿಗಳು ಸರಿಯಾದ ರೀತಿ ತನಿಖೆ ನಡೆಸ್ತಾ ಇದ್ದಾರೆ ಅನ್ನೋ ವಿಶ್ವಾಸದಲ್ಲಿ ಈಗ ಸಿ ಬಿ ಐ ಕೊಡೋದು ಬೇಡ ಅಂತೇಳಿ ನಮ್ಮ ಅರ್ಜಿನ ತಿರಸ್ಕಾರ ಮಾಡಿದ್ರು. ಆದರೆ ಲೋಕಾಯುಕ್ತರು ಸಲ್ಲಿಸಿರೋದ್ರಿಂದ ವರದಿಯನ್ನು ನೋಡಿದಾಗ ಸೊ ಲೋಕಾಯುಕ್ತ ಸರಿಯಾದ ರೀತಿ ತನಿಖೆ ನಡೆಸಿಲ್ಲ, ಮತ್ತು ಅಲ್ಲ ಸಾಕಷ್ಟು ಸಾಕ್ಷ್ಯಗಳು ಲಭ್ಯ ಇದ್ದರೂ ಕೂಡ ಸಾಕ್ಷ್ಯಾಧಾರಗಳ ಕೊರತೆ ಅನ್ನೋ ಹಿನ್ನೆಲೆಯಲ್ಲಿ ಸುಳ್ಳು ವರದಿ ಸಲ್ಲಿಸಿರೋದು ಕಂಡು ಬಂದಿರೋದ್ರಿಂದ ಕೇವಲ ಹದಿನಾಲ್ಕು ನಿವೇಶನ ಸಂಬಂಧಪಟ್ಟಾಗೆ ಈ ರೀತಿ ಸರಿಯಾದ ರೀತಿ ತನಿಖೆ ನಡೆಸದೆ ಆರೋಪಿಗಳನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಸುಳ್ಳು ವರದಿ ಸಲ್ಲಿಸಿರೋದು ನೋಡಿ ನಿಜಕ್ಕೂ ನನಗೆ ಆತಂಕ ಆಯಿತು. ಹಾಗಾಗಿ ಈ ಪ್ರಕರಣನ ಸಿ ಬಿ ಐ ಕೊಡಿಸೋದು ಸೂಕ್ತ ಅನ್ನೋ ಹಿನ್ನೆಲೆಯಲ್ಲಿ ನನ್ನ ಹೋರಾಟನ ನಾನು ಮುಂದುವರ್ಸಿ ಏನು ಏಕಸದಸ್ಯ ಪೀಠ ನನ್ನ ಅರ್ಜಿಯನ್ನು ತಿರಸ್ಕಾರ ಮಾಡಿತ್ತು, ಆ ಒಂದು ಆದೇಶನ ಪ್ರಶ್ನೆ ಮಾಡಿ ವಿಭಾಗೀಯ ಪೀಠದಲ್ಲಿ ಮೇಲ್ಮೇಲೆ ಸಲ್ಲಿಸಿದ್ದೀನಿ.
ಸರ್, ಅದು ಆ ಕೋರ್ಟ್ದ ರಿಯಾಕ್ಷನ್ ಏನಿದೆ? ನೆಕ್ಸ್ಟ್ ಡೇಟ್ ಏನಾದ್ರು?
ಸರ್, ಇನ್ನೂ ಡೇಟ್ ಕೊಟ್ಟಿಲ್ಲ. ಅದು ಡೇಟ್ ಕೊಟ್ಟ ನಂತರ ನಮ್ಮ ವಕೀಲರು ವಾದವನ್ನು ಮಂಡನೆ ಮಾಡಿ ಸೊ ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ಆರೋಪಗಳನ್ನು ರಕ್ಷಣೆ ಮಾಡುವ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ಮತ್ತು ಈ ಪ್ರಕರಣ ಸಿ ಬಿ ಐ ಕೊಡಿಸೋದು ಎಷ್ಟು ಅವಶ್ಯಕತೆ ಅನ್ನೋದು ಕೂಡ ಮಾನ್ಯ ನ್ಯಾಯಾಲಯಕ್ಕೆ ತಿಳಿಸಿ ಸೊ ನಮ್ಮ ಅರ್ಜಿನ ಪುರಸ್ಕಾರ ಮಾಡೋದಕ್ಕೆ ಮನವಿಯನ್ನು ಸೊ ಮಾಡ್ಕೊಳ್ತಾರೆ.
ಈ ಲೋಕಾಯುಕ್ತ ವರದಿ ಎಲ್ಲ ವರದಾನ ಆಯ್ತಾ ನಿಮಗೆ ಅಂತ?
ಹೌದು ಸರ್, ಇಲ್ಲಿ ಲೋಕಾಯುಕ್ತರ ಮೇಲೆ ನಾನು ಏನು ಅನುಮಾನ ಮೊದಲಿಂದ ವ್ಯಕ್ತಪಡಿಸಿದೆ ಅದು ನಿಜ ಅನ್ನೋದು ಈಗ ಲೋಕಾಯುಕ್ತ ವರದಿ ಸಾಬೀತುಪಡಿಸಿದೆ. ಸೊ ಅಲ್ಲಿ ಸಾಕಷ್ಟು ಸಾಕ್ಷ್ಯ ಅವರೇ ಹೇಳ್ತಾರೆ, ಸಾಕಷ್ಟು ಸಾಕ್ಷ್ಯಗಳಿದೆ ಅಂದರೆ ಮೇಲೆ ಅಲ್ಲಿ ಐವತ್ತು ಐವತ್ತು ಅನುಪಾತ ನಿವೇಶನವನ್ನು ಹಂಚಿಕೆ ಮಾಡೋದು ಅಕ್ರಮ ಅಂತೇಳಿ ಕಂಡು ಬಂದಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದೇ ರೀತಿ ಅಕ್ರಮ ಪಡೆದಿರೋಂತಕ್ಕಂಥ ಸೊ ತ ಪಾರ್ವತಿ ಮತ್ತು ಸಿದ್ದರಾಮಯ್ಯರವರ ವಿರುದ್ಧ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಲೋಕಾಯುಕ್ತ ವರದಿನೇ ನಮಗೆ ಒಂದು ಹೋರಾಟಕ್ಕೆ ಅಂದರೆ ಈ ಪ್ರಕರಣ ಸಿ ಬಿ ಐ ಕೊಡಿಸೋದಕ್ಕೆ ಒಂದು ಅಸ್ತ್ರವಾಗಿದೆ ಅಂತ ಹೇಳ್ಬೋದು.
ಈ ಸರ್, ಈ ಫಿಫ್ಟಿ ಫಿಫ್ಟಿ ಕಾರಣ ಬರೀ ಸಿದ್ದರಾಮಯ್ಯ ಎಲ್ಲ ನಿಮ್ಮ ಹೋರಾಟ ಸಮಗ್ರವಾಗಿ ಅಂತ ಹೇಳಿದ್ರೆ, ಬಟ್ ಎಲ್ಲೋ ಒಂದು ಕಡೆ ಎಲ್ಲರೂ ಒಟ್ಟಾಗಿ ಸೇರಿ ಪ್ರಕರಣ ಮುಚ್ಚಾಕ್ತಾ ಇದಾರ ಅಂತ ಎಲ್ಲ ಪಕ್ಷದವರು ಸೇರಿ.
ಸರ್, ಅದೇ ಇಲ್ಲಿ ಎಲ್ಲ ನಾ ಈಗಾಗಲೇ ಮೊದಲೇ ಹೇಳಿದ ಸಾಕಷ್ಟು ಸಲ ಎಲ್ಲ ಪಕ್ಷದವರು ಕೂಡ ಐವತ್ತು ಐವತ್ತು ಅನುಪಾತದ ಫಲಾನುಭವಿಗಳು. ಸೊ ನಾನೇನು ಈ ಹೋರಾಟದಿಂದ ಅವರೆಲ್ಲರೂ ಕೂಡ ತೊಂದರೆ ಆಗುತ್ತೆ ಇಲ್ಲಿ, ಅಂದರೆ ಅವರೆಲ್ಲ ಶಿಕ್ಷೆ ಅನುಭವಿಸಬೇಕಾಗತ್ತೆ ಮತ್ತು ನಿವೇಶನ ವಾಪಸ್ ಕೊಡಬೇಕಾದ ಹಿನ್ನೆಲೆಯಲ್ಲಿ ಸೊ ಎಲ್ಲರೂ ಒಗ್ಗಟ್ಟಾಗಿ ಅಂದರೆ ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ತಮ್ಮ ತಮ್ಮ ಪ್ರಭಾವನ ಬೀರಿ ಈ ಪ್ರಕರಣವನ್ನು ಮುಚ್ಚಾಕುವಂಥ ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ಸೊ ಲೋಕಾಯುಕ್ತ ಅಧಿಕಾರಿಗಳಲ್ಲಿ ಸ್ಪಷ್ಟ ಹೇಳಿದ್ರೆ ಕೇವಲ ನೂರ ಮೂವತ್ತ್ಮೂರು ಜನಗಳಿಗೆ ಸಾವಿರದ ಐವತ್ತೈದು ನಿವೇಶನವನ್ನು ಕೊಟ್ಟಿದ್ದಾರೆ ಅಂತೇಳಿ ಅವರು ಹೇಳ್ತಾರೆ. ಹಾಗಾಗಿ ಸಾವಿರದ ಐವತ್ತೈದು ಜನಕ್ಕೆ ಸಿಗಬೇಕಾದ ನಿವೇಶನಗಳು ಕೇವಲ ನೂರ ಮೂವತ್ತ್ಮೂರು ಜನ ಪಡೆದಿರೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿರೋದ್ರಿಂದ ಸೊ ಈ ಪ್ರಕರಣದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂದರೆ ಸಿ ಬಿ ಐಯಿಂದ ಸಾಧ್ಯ ಅಂಥೇಳಿ ನಾನು ನನ್ನ ಹೋರಾಟನ ಮುಂದುವರಿಸಿದ್ದೀನಿ.
ಸರ್, ದಿಢೀರ್ ನಿರ್ಧಾರ ಯಾಕೆ ಅಂತ? ಯಾಕಂದ್ರೆ ಹೋಗಲ್ಲ ಬೇಡ, ನಾನು ಹೋರಾಟ ಬೇರೆ ಅಂತಿದ್ರು, ಯಾಕೆ ಸರ್ ಅಂತ?
ಸರ್, ದಿಢೀರ್ ನಿರ್ಧಾರ ಸರ್, ಈ ಒಂದು ವರದಿಯನ್ನು ನೋಡಿದ ನಂತರ ಈ ನಿರ್ಣಯನ ಕೈಗೊಳ್ಳಬೇಕಾಯ್ತು. ಯಾಕಂದರೆ ಕೇವಲ ಹದಿನಾಲ್ಕು ನಿವೇಶನ ಸಂಬಂಧಪಟ್ಟಾಗೆ ಇವರು ಈ ರೀತಿಯ ಒಂದು ವರದಿಗಳನ್ನ ಹಾಕಿದ್ರು ಅಂತಂದರೆ ಇನ್ನು ಸಾವಿರದ ಐವತ್ತೈದಕ್ಕಿಂತ ಹೆಚ್ಚಿನ ನಿವೇಶನಗಳ ಬಗ್ಗೆ ಇನ್ಯಾವ ರೀತಿ ವರದಿ ಹಾಕ್ಬೋದು ಅನ್ನೋದು ಸೊ ಪ್ರಶ್ನೆ ನನಗೆ ತುಂಬ ದಿವಸದಿಂದ ಕಾಡ್ದಿದ್ರಿಂದ, ಅಂದರೆ ಈ ವರದಿ ಪಡೆದ ನಂತರ, ಈ ವರದಿ ದಾಖಲಾತಿ ಪಡೆದ ನಂತರ ನನಗೆ ಆ ವಿಷಯ ಕಾಡೋದ್ರಿಂದ ಸೊ ಅನಿವಾರ್ಯವಾಗಿ ಈ ಪ್ರಕರಣವನ್ನು ಸಿ ಬಿ I ಕೊಡಿಸುವಂಥ ನಿರ್ಧಾರ ಮಾಡಬೇಕಾಯ್ತು.
ಸರ್, ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಯಾವುದೇ ತಪ್ಪಿಲ್ಲ, ಮತ್ತೆ ಶಿಕ್ಷೆ ಆಗಲ್ಲ ಅಂತೇಳಿ ಕಾನೂನು ಸಲಹೆಗಾರರಾದಂಥ ಪೊನ್ನಪ್ಪ ಅವರು ಇವತ್ತು ಪ್ರೆಸ್ ಮೀಟ್ ಮಾತಾಡಿದ್ದಾರೆ. ತಮ್ಮ ರಿಯಾಕ್ಷನ್?
ಸರ್, ಲೋಕಾಯುಕ್ತ ತನಿಖಾಧಿಕಾರಿ ಡಿ ಬಿ ನಟೇಶ್ ರವರ ವಿರುದ್ಧ ಆರೋಪ ವಿಚಾರಣೆಗೆ ಸಂಬಂಧಪಟ್ಟಂತೆ ಪೂರ್ವ ಅನುಮತಿ ಕೇಳಿ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಡಿ ವಿ ನಟೇಶ್ ರವರು ಒಂದನೇ ಆರೋಪಿ ಸಿದ್ದರಾಮಯ್ಯ ಮತ್ತು ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿಯವರಿಗೆ ಹೆಚ್ಚಿನ ಲಾಭ ಮಾಡಿಕೊಡ್ಬೇಕು ಅನ್ನೋ ದುರುದ್ದೇಶದಿಂದ ಕಾನೂನು ಬಾಹಿರವಾಗಿ ಹದಿನಾಲ್ಕು ನಿವೇಶನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಿವೇಶನ ಕೊಟ್ಟಿರೋದೇ ಅಪರಾಧ ಕೃತ್ಯ ಆದಮೇಲೆ ಸೊ ನಿವೇಶನ ಪಡೆದಿರೋದು ಕೂಡ ಅಪರಾಧ ಕೃತ್ಯ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತೆ. ಆದರೆ ತನಿಖಾಧಿಕಾರಿ ಆ ವಿಚಾರನ ಮುಚ್ಚಿಟ್ಟು ಆರೋಪಣ ರಕ್ಷಣೆ ಸ್ಪಷ್ಟವಾಗಿ ಕಂಡುಬರುತ್ತೆ. ಸೊ ಈ ಮುಂದಿನ ದಿನಗಳೇ ಗೊತ್ತಾಗುತ್ತೆ. ಅವ್ರಿಗೆ ಪದೇ ಪದೇ ಹೇಳ್ತಾನೆ ಇದ್ದಾರೆ, ಇವತ್ತೂ ಕೂಡ ಒಂದೇ ಒಂದು ದಾಖಲಾತಿ ಇಟ್ಕೊಂಡು ಈ ದಾಖಲಾತಿ ಪ್ರಕಾರ ಆರೋಪ ಸಾಬೀತಾಗಲ್ಲ ಅಂತ ಹೇಳ್ತಿಲ್ಲ, ಬರೀ ಬಾಯಿ ಮಾತು ಹೇಳ್ತಾರೆ. ಅದು ನಾನು ಎಲ್ಲ ದಾಖಲಾತಿಗಳು ಇಟ್ಕೊಂಡೆ ನಾನು ಅವತ್ತಿಂದ ಆರೋಪ ಮಾಡ್ತಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಮಾನ್ಯ ನ್ಯಾಯಾಲಯ ಕೂಡ ಸಾಬೀತುಪಡಿಸಿ ಅವ್ರಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ.
ಅಂದ್ರೆ ಈ ಹದಿನಾಲ್ಕು ನಿವೇಶನವನ್ನ ನಿಜವಾಗಿ ಕಾನೂನು ರೀತಿ ಪಡೆದೇ ಇಲ್ಲ ಅಂತ?
ಇಲ್ಲ ಸರ್, ಸ್ಪಷ್ಟವಾಗಿ ಬರೆದಿದ್ದಾರೆ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕು ಅಂದರೆ ಪರಿತ್ಯಾಜನ ಪತ್ರದ ಮೂಲಕ ಇವರೇನು ಆ ಜಮೀನು ಪಡೆದಿದ್ದಾರೆ ಅದು ಕೂಡ ಅಕ್ರಮ ಅಂತೇಳಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದರ ಪರಿತ್ಯಾಜನ ಪತ್ರವನ್ನು ಶ್ರೀಮತಿ ಪಾರ್ವತಿಯವರು ಕೂಡ ಬರ್ಕೊಟ್ಟಿದ್ದಾರೆ. ಮತ್ತು ಐವತ್ತು ಐವತ್ತು ಅನುಪಾತ ನಿವೇಶನ ಪಡೆದಿರೋದು ಅಕ್ರಮ ಅಂತೇಳಿ ಬರೆದಿದ್ದಾರೆ, ಸ್ಪಷ್ಟವಾಗಿ ಬರೆದಿದ್ದಾರೆ. ಆ ಐವತ್ತು ಐವತ್ತು ಅನುಪಾತ ತಾನೇ ಶ್ರೀಮತಿ ಪಾರ್ವತಿಯವರು ಹದಿನಾಲ್ಕು ನಿಮಿಷ ಪಡೆದಿರೋದು. ಹಾಗಾಗಿ ನನ್ನ ಆರೋಪ ಮೇಲೆ ಸಾಬೀತಾಗಿದ್ರೂ ಕೂಡ ಆ ಈ ನಾಲ್ಕು ಜನ ಆರೋಪಿಗಳನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ, ಅಂದರೆ ಒಂದನೇ ಆರೋಪಿ ಸಿದ್ದರಾಮಯ್ಯ ಪ್ರಭಾವಕ್ಕೊಳಗಾಗಿ ಈ ಸುಳ್ಳು ವರದಿಯನ್ನು ಸಲ್ಲಿಸಿರೋದು ಇಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ.
ಸರ್, ಈಗ ಏಳನೇ ತಾರೀಕಿಗೆ ಹೆಂಗೆ ಪ್ರಿಪ್ರೇಷನ್ ಆಗ್ತಾ ಇದೆ ಸರ್?
ಸರ್, ಅದೇ ನಾನು ನಾಲ್ಕೈದು ದಿವಸಗಳಿಂದ ಎಲ್ಲ ಕಡತಗಳನ್ನು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸೊ ಅಂತಿಮ ತಕರಾರು ಅರ್ಜಿಯನ್ನು ತಯಾರು ಮಾಡ್ತಾಯಿದ್ದೀನಿ. ಇದನ್ನು ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟಪಡಿಸಿ ಏನು ತನಿಖಾಧಿಕಾರಿ ಸಂಗ್ರಹ ಮಾಡಿರೋ ದಾಖಲೆಗಳಲ್ಲೇ ಆರೋಪ ಹೇಗೆ ಸಾಬೀತು ಅನ್ನೋದನ್ನು ಸಾಬೀತುಪಡಿಸಿ ನನ್ನ ಹೋರಾಟನ ಮುಂದುವರಿಸ್ತೀನಿ.
ತಾವೇ ವಾದ ಮಾಡ್ತಾರೆ ಸರ್ ಅವರು?
ಹೌದು ಸರ್, ಈ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಏನು ಈ ವರದಿ ಸಲ್ಲಿಸಿದ್ರೆ ಆ ವರದಿಯನ್ನು ಪ್ರಶ್ನಿಸ ಪ್ರಶ್ನೆ ಮಾಡುವಂಥ ಹಕ್ಕನ್ನು ಉಳಿಸ್ಕೊಂಡೆ ನಾನು ಮಾನ್ಯ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠದಲ್ಲಿ ಮೇಲ್ಮೇಲೆ ಸಲ್ಲಿಸಿದ್ದೀನಿ.
ಸರ್, ಈಗ ಒಂದು ಕ್ವಶನ್ನು, ಈ ಸ್ನೇಹಮಯಿ ಕೃಷ್ಣ ಅವರಿಗೆ ಡಾಕ್ಯುಮೆಂಟ್ಸ್ ಎಲ್ಲಿಂದ ಬರುತ್ತೆ ಅಂತ?
ಸರ್, ದಾಖಲಾತಿಗಳು ಎಲ್ಲ ಪಕ್ಷದ ನಾಯಕರುಗಳು ಮತ್ತು ಕೆಲವು ಹೋರಾಟಗಾರರು ಹಲವಾರು ರೀತಿಯ ಜನಗಳು ನನಗೆ ಕೊಡ್ತಾ ಇದ್ದಾರೆ. ಯಾಕಂದರೆ ನಾನು ಹೋರಾಟವನ್ನು ಹಲವಾರು ತಿಂಗಳಿಂದ ಮುಂದುವರ್ಸ್ಕೊಂಡು ಬರ್ತಾ ಇರೋದು ಮತ್ತು ಯಾವುದೇ ಆಮಿಷಕ್ಕೆ ಮತ್ತು ಬೆದರಿಕೆಗೆ ಅಥವಾ ಒತ್ತಡಕ್ಕೆ ಒಳಗಾಗದೆ ನಿರಂತರ ಹೋರಾಟನ ಮುಂದುವರ್ಸ್ಕೊಂಡು ಹೋಗಿರೋದು ನೋಡಿ ಸಾಕಷ್ಟು ಜನ ನನ್ನ ಮೇಲೆ ನಂಬಿಕೆನ ಇಟ್ಕೊಂಡು ನನಗೆ ದಾಖಲಾತಿಗಳನ್ನ ಎಲ್ಲ ಪಕ್ಷದವ್ರು ಇದ್ದಾರೆ ಇಲ್ಲಿ, ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಎಲ್ಲ ಪಕ್ಷದವ್ರು ಕೂಡ ನನಗೆ ದಾಖಲಾತಿಗಳನ್ನ ತಂದು ಕೊಡ್ತಾ ಇದ್ದಾರೆ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನ್ನ ಹೋರಾಟಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ.
ಈಗ ಒಂದು ಬೆಳಗಿನ ಸುದ್ದಿ ನೋಡಿದ್ವಿ ಸರ್, ತಮಗೆ ಸಿದ್ದರಾಮಯ್ಯ ಪ್ರಕರಣದಲ್ಲಿ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ ಅಂತ ಸುದ್ದಿಗಳಾಗ್ತಿದೆ, ನಿಜಾನ ಸರ್?
ಹೌದು ಸರ್, ಸ ಕಾಂಗ್ರೆಸ್ ಪಕ್ಷದ ಪಕ್ಷದವರು ಕೂಡ ನನಗೆ ದಾಖಲಾತಿಗಳನ್ನು ತಂದು ಕೊಟ್ಟಿದ್ದಾರೆ. ಅದೇ ಈಗ ಹೇಳಿದ್ನಲ್ಲ, ಯಾವುದೇ ಪಕ್ಷ ಈ ಪಕ್ಷ ಇಂತಲ್ಲ, ಸೊ ಎಲ್ಲ ಪಕ್ಷದವರು ಕೂಡ ನನಗೆ ಮಾಹಿತಿ ಮತ್ತು ದಾಖಲಾತಿಗಳನ್ನ ಕೊಟ್ಟಿದ್ದಾರೆ. ಯಾಕೆಂತಂದರೆ ನಾನು ಯಾವುದೇ ಪಕ್ಷದ ವಿರುದ್ಧವಾಗಲಿ ಅಥವಾ ಯಾವುದೇ ವ್ಯಕ್ತಿಯೇ ಆಗಲಿ ವೈಯಕ್ತಿಕ ಹಿತಾಸಕ್ತಿ ಇಟ್ಕೊಂಡು ಅಥವಾ ದ್ವೇಷ ಇಟ್ಕೊಂಡು ಹೋರಾಟ ಮಾಡ್ತಿಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮ ನಿವೇಶನ ಪಡೆದಿದ್ದಾರೆ, ಅದ್ರ ವಿರುದ್ಧ ಹೋರಾಟ ಮಾಡೋದ್ರಿಂದ ಗೊತ್ತಾಗಿರೋದ್ರಿಂದ ಸೊ ಈಗ ಎಲ್ಲರೂ ನನಗೆ ಎಲ್ಲ ರೀತಿಯ ಸಹಕಾರಗಳನ್ನು, ಆದರೆ ಅವ್ರಿಗಾಗುವಂಥ ಎಲ್ಲ ರೀತಿಯ ಸಹಕಾರನ ನನಗೆ ಕೊಡ್ತಾಯಿದ್ದಾರೆ.
ಈಗ ಸ್ನೇಹಮಯಿ ಅವರ ಹಿಂದೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅವ್ರಿಗೆ ಎಲ್ಲೆಲ್ಲಿಂದ ದುಡ್ಡು ಬರುತ್ತೆ, ನಿಜನಾ ಅಂತ?
ಸರ್, ಎಲ್ಲ ಸುಮ್ಮನೆ ಸುಳ್ಳು ಆರೋಪ ಮಾಡ್ತಾರೆ ಸರ್. ಈಗ ಈಗ ಹೇಳಿ ಹೇಳಿದ್ನಲ್ಲ, ಎಲ್ಲ ಸಾಕಷ್ಟು ಜನ, ನೂರಾರು ಜನ, ಒಬ್ಬರು ಇಬ್ಬರು ಅಂತಲ್ಲ, ನೂರಾರು ಜನ ನನ್ನ ಹಿಂದೆ ಹೋರಾಟ ಬೆಂಬಲಕ್ಕೆ ನಿಂತಾರೆ. ಸೊ ಪರೋಕ್ಷ ಬೆಂಬಲ ಕೊಡ್ತಾ ಇದ್ದಾರೆ, ಪರೋಕ್ಷ ಸಹಕಾರ ಕೊಡ್ತಾರೆ. ಸೊ ಅವೆಲ್ಲ ಇಟ್ಕೊಂಡು ನಾನು ಹೋರಾಟ ಮಾಡ್ತೀನಿ ಹೊರತು ಇಲ್ಲಿ ನಂದು ಯಾವುದೇ ರೀತಿಯ ವೈಯಕ್ತಿಕ ಹಿತ, ಈಗಾಗಲೇ ಹೇಳಿದ ಹಿತ ವೈಯಕ್ತಿಕ ಹಿತಾಸಕ್ತಿ ಇಲ್ಲವೇ ಅಲ್ಲ. ಸೊ ನನ್ನ ವಿರುದ್ಧ ಬರೀ ಭ್ರಷ್ಟಾಚಾರ ವಿರುದ್ಧ ಯಾರು ಅಕ್ರಮ ಮಾಡಿದರೆ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಇದನ್ನು ಇಡೀ ರಾಜ್ಯ ಜನತೆ ಗಮನಿಸಿ, ಇಡೀ ರಾಜ್ಯ ಜನತೆ ಗಮನಿಸಿ ನನ್ನ ಬೆಂಬಲಕ್ಕೆ ಕೇವಲ ಮೈಸೂರಿನವರು ಅಷ್ಟೇ ಅಲ್ಲ, ಅಥವಾ ಮ ಸಿದ್ದರಾಮಯ್ಯ ಅಥವಾ ಈ ಪಕ್ಷ ಆ ಪಕ್ಷರು ಅಂತಲ್ಲ. ಸೊ ಕರ್ನಾಟಕದ ರಾಜ್ಯದ ಜನತೆ ನನಗೆ ಹಿಂದೆ ನಿಂತಿದೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಈ ವಿಚಾರದಲ್ಲಿ ಸಿ ಬಿ ಐ ಪ್ರಕರಣ ಹೋಗಿ ಮನವಿ ಮಾಡಿದ್ರಿ, ಬಟ್ ಎಂಡ್ ಮಾಡ್ತಾರೆ ಸರ್ ಸಿ ಬಿ ಐ ತನಿಖೆ ಮೂಲಕ?
ಖಂಡಿತ ಅಲ್ಲ ಸರ್. ಈಗ ಏನು ಲೋಕಾಯುಕ್ತ ಅಧಿಕಾರಿಗಳು ಆರೋಪಗಳ ಜೊತೆ ಶಾಮೀಲಾಗಿರೋದಕ್ಕೆ ನಮ್ಮ ಸಾಕಷ್ಟು ಸಾಕ್ಷ್ಯಗಳು ಲಭ್ಯ ಆಗಿರೋದ್ರಿಂದ ಸೊ ಖಂಡಿತವಾಗ್ಲೂ ಮಾನ್ಯ ವಿಭಾಗೀಯ ಪೀಠ ನಮ್ಮ ಅರ್ಜಿನ ಪುರಸ್ಕಾರ ಮಾಡುತ್ತೆ. ಮತ್ತು ಈ ಹಿಂದಿನ ಏಕಸದಸ್ಯ ಪೀಠನೂ ಕೂಡ ಸೊ ಸಿ ಬಿ ಐ ಕೊಡಬಾರ್ದು ಅಂತ ಹೇಳಿಲ್ಲ. ಸೊ ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಕಾರಣ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತೇಳಿ ಅವರು ಇದು ಮಾಡಿದ್ರು. ಆದರೆ ಅವರು ಸರಿಯಾದ ರೀತಿ ತನಿಖೆ ನಡೆಸಿಲ್ಲ, ಈ ಥರ ಸುಳ್ಳು ವರದಿ ಸಲ್ಲಿಸಿರೋದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಾಗ ಸೊ ನಮ್ಮ ಅರ್ಜಿನ ಪುರಸ್ಕಾರ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಬಟ್ ಈ ಹೈಕೋರ್ಟ್ ಪೀಠ ಸಿ ಬಿ ಐಗೆ ಬೇಡ ಅಂತ ಹೇಳಿದಾಗ ಬಟ್ ಲೋಕಾಯುಕ್ತ ವರದಿ ಕೊಟ್ಟಿರಲಿಲ್ಲ, ಬಟ್ ಈಗ ವರದಿ ಕೊಟ್ಟಿದ್ದಾರೆ.
ಹೌದು ಸರ್, ವರದಿ ಕೊಟ್ಟಿದ್ದಾರೆ, ಇದರಿಂದ ಗೊತ್ತಾಗುತ್ತೆ ಅವರು ಸರಿಯಾದ ರೀತಿ ತನಿಖೆ ನಡೆಸಿಲ್ಲ. ನನ್ನ ನನ್ನ ಅನುಮಾನ ಐತೆ, ಆ ಅನುಮಾನದ ಪ್ರಕಾರ ಅವರು ಸುಳ್ಳು ಅಂತಿಮ ವರದಿ ಸಲ್ಲಿಸಿದ್ದಾರೆ ಮತ್ತು ಆರೋಪಗಳ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡೋಣ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸರ್, ಇತ್ತೀಚೆಗೆ ತಮ್ಮನ್ನು ಯಾರಾದರೂ ಈ ರಾಜಿ ಪಂಚಾಯತಿಗೆ ಏನೋ ಭೇಟಿಯಾಗಿದ್ರ, ಬೆದರಿಕೆ ಮಾಡಿದ್ರ ಅಂತ? ಯಾಕೆಂದರೆ ಹೋರಾಟ ಹೋರಾಟಗಾರರು ಅಂದರೆ ಸಾಮಾನ್ಯ ಬೆದರಿಕೆ ಹಾಕ್ತಾರೆ, ಎಲ್ಲ ಕಮಿಟ್ಮೆಂಟ್ ಮಾಡ್ಕೋತಾರೆ, ಹೇಗೆ ಅಂತ?
ಇಲ್ಲ ಸರ್. ಸರ್, ಆ ಥರ ಪ್ರಯತ್ನಗಳು ನಡೀತಾ ಇದೆ, ಆದರೆ ನಾನು ಯಾವುದಕ್ಕೂ ಬಗ್ಗಲ್ಲ, ಯಾವುದಕ್ಕೂ ನಾನು ಆಮಿಷಕ್ಕೊಳಗಾಗಲ್ಲ. ಸೊ ನನ್ನ ಹೋರಾಟ ನಿರಂತರವಾಗಿರುತ್ತೆ. ಏನು ಐವತ್ತು ಐವತ್ತು ಅನುಪಾತದಲ್ಲಿ ಮೈಸೂರು ನಗರ ವಿರುದ್ಧ ಅಕ್ರಮ ನಿವೇಶನ ಪಡೆದಿದ್ದಾರೆ, ಆ ಎಲ್ಲ ನಿವೇಶನಗಳು ಪ್ರಾಧಿಕಾರ ವಾಪಸ್ ಬಂದು ಅದು ಅರ್ಹ ಫಲಾನುಭವಿ ತಲುಪುವವರೆಗೂ ನನ್ನ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ.